ಆಹಾ ತನನಂ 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 ಓಹೋ ತನನಂ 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 ತನನಂ. ತಂಗಾಳಿಯಂತೆ ಬಾಳಲ್ಲಿ ಬಂದೆ, ಸಂಗೀತದಂತೆ ಸಂತೋಷ ತಂದೆ, ಬೆಳಕಿಂದ ನಾ ದೂರವಾದಾಗ, ಬದುಕಲ್ಲಿ ಏಕಾಂಗಿಯಾದಾಗ. ಒಣಗಿದ ಹೂಬಳ್ಳಿ ಹಸಿರಾಯಿತು, ಸೊರಗಿದ ಮರಿ ತುಂಬಿ ಸ್ವರ ಹಾಡಿತು, ಹೊಸ ಜೀವ ಬಂದಂತೆ ಹಾರಾಡಿತು. ಜೀವಕ್ಕೆ ಹಿತವಾಯಿತು ಅಮೃತ ಕುಡಿದಂತೆ, ಸ್ವರ್ಗವು ಕಂಡಂತೆ. ಸಂಗೀತದಂತೆ ಸಂತೋಷ ತಂದೆ, ಬದುಕಲ್ಲಿ ಏಕಾಂಗಿಯಾದಾಗ.
ಮನಸ್ಸಿನ ನೋವೆಲ್ಲ ದೂರಾಯಿತು, ಒಲವಿನ ಹಾಡೊಂದು ಸುಳಿದಾಡಿತು, ಕವಿಯಂತೆ ಮಾತಾಡು ಮನಸಾಯಿತು. ತಂಗಾಳಿಯಂತೆ ಬಾಳಲ್ಲಿ ಬಂದೆ, ಬೆಳಕಿಂದ ನಾ ದೂರವಾದಾಗ ಅನುರಾಗವೇನೋ ಆನಂದವೇನೋ, ಅನುರಾಗವೇನೋ ಆನಂದವೇನೋ, ಹೊಸ ಹೊಸ ಸವಿನುಡಿಯಲ್ಲಿ ನೀ ತಿಳಿಸಿದೆ. ಬಾಳಲ್ಲಿ ಬಂದೆ ಸಂತೋಷ ತಂದೆ, ಬೆಳಕಿಂದ ನಾ ದೂರವಾದಾಗ ಬದುಕಲ್ಲಿ ಏಕಾಂಗಿಯಾದಾಗ. Thank you.
ನಿಜವೇ ನಿಜವಾಗಿ ನಮಗೆ ತಂಗಾಳಿಯ ಒಂದು ನೆಕ್ಸ್ಟ್ ತುಂಬ ಚೆನ್ನಾಗಿ ಹಾಡಿದ್ದಾರೆ ನಮ್ಮ ಮುಖ್ಯ ಅತಿಥಿಗಳು. ತುಂಬ ತುಂಬ ಸಂತೋಷ ಆಯಿತು ಸರ್. ಇಂಥ ಗೀತೆಗಳು ಮತ್ತೆ ಮತ್ತೆ ನೀವು ನಮ್ಮನ್ನು ಬಂದು ಕಾರ್ಯಕ್ರಮದಲ್ಲಿ ಹಾಡ್ತಾ ಇರಿ ಅಂತ ಹೇಳ್ತಾ ಒಂದು ಸುಮಧುರ ಗೀತೆಗೆ ಅಲ್ಲ ಅಲ್ಲ ನೀನೇ ಅಲ್ಲ ಎಂಬ ಗೀತೆಗೆ ಹಾಡಿದ್ದಾರೆ ನಮ್ಮ ಡಿ ಸಿ ಬಿರಾದರವರು, ವಿಜಯಪುರದವರು. ಕೇಳಿ ಆನಂದಿಸಿ.
ಇಲ್ಲಿ ಈ ಕಾರ್ಯಕ್ರಮದ ಕೊನೆಯ ಘಟ್ಟ, ಈ ಕೊನೆಯ ಮುಕ್ತಾಯದ ಘಟ್ಟದಲ್ಲಿ ಮುಖ್ಯ ಅತಿಥಿಯಾಗಿ ಆಗಿರ್ತಕ್ಕಂಥ ಈ ನಮ್ಮ ವಿಜಯಲಕ್ಷ್ಮಿ ಮೇಡಮ್ ಅವರು, ಅದೇ ರೀತಿಯಾಗಿ ನಮ್ಮ ರವಿ ಶಿಕಾರಿಪುರ್ ಅವರು, ಅವರ ಕೆಲವೊಂದು ಮಾತುಗಳು ಸ್ಫೂರ್ತಿದಾಯಕವಾಗಿದ್ದವು. ಕಲೆ ಅಂತಕ್ಕಂಥದ್ದು ಅದು ಯಾವಾಗಲೂ ನಾವು ಕೊಂಡ್ಕೊಳ್ಳಿ ಬರೋದಿಲ್ಲ. ಕಲೆ ಅದು ದೇವರು ಕೊಟ್ಟಂತ ವರ. ಎಷ್ಟು ದುಡ್ಡಿದ್ರು ನಮಗ ಆಗ್ಲಿಕ್ಕೆ ಬರಲ್ಲ, ಕೋಟ್ಯಾಂತರ ದುಡ್ಡಿದ್ರು ಎಲ್ಲಿದ್ರೆ ಕೇಳಲ್ಲ. ಆದ್ರೆ ಕಲೆ ನಮ್ಮನ್ನು ವೇದಿಕೆ ಮೇಲೆ ತರ್ಸ್ಲಿಕ್ಕೆ ಬರುತ್ತೆ. ಆ ಕಾರಣಕ್ಕಾಗಿ ನಾನು ಮುಂಜಾನೆ ಒಂದು ಚಲಿಸುವ ಮೋಡಗಳು ಚಿತ್ರದಲ್ಲಿ ಒಂದು ಹಾಡನ್ನು ಹಾಡಿದ್ದೆ. ಈಗ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ಎಲ್ಲ ಇರ್ತಕ್ಕಂಥ ಅಭಿಮಾನಿಗಳು ಹಾಡ್ತಕ್ಕಂಥ ನೋಡಿ ಮತ್ತೆ ನಾನು ಸ್ಫೂರ್ತಿಯಾಗಿ ಹಾಡ್ಬೇಕಂತ ಪ್ರಯತ್ನ ಮಾಡ್ಲಿಕ್ಕೆ ವೇದಿಕೆ ಮೇಲೆ ಬಂದಿ.
ಡಾಕ್ಟರ್ ರಾಜ್ಕುಮಾರ್ ಅವರ ಗುರಿ ಚಿತ್ರದಲ್ಲಿ, ಡಾಕ್ಟರ್ ರಾಜ್ಕುಮಾರ್ ಗುರಿ ಚಿತ್ರದಲ್ಲಿ ಅಲ್ಲ ಅಲ್ಲ ನೀನೇ ಎಲ್ಲ ಅಂತಕ್ಕಂಥ ಒಂದು ಸಾಂಗನ್ನು ಹಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ಸಹಕಾರ ಮಾಡ್ತಿರ್ತಕ್ಕಂಥ ಅಭಿಮಾನ ನನಗಿದೆ.
ನಿನ್ನನ್ನು ಬಿಟ್ಟರೆ ಗತಿ ಯಾರಿಲ್ಲ, ನಿನ್ನದೇ ಜಗವೆಲ್ಲ. ನಿನ್ನನ್ನು ಬಿಟ್ಟರೆ ಗತಿ ಯಾರಿಲ್ಲ, ನಿನ್ನದೇ ಜಗವೆಲ್ಲ. ಲಾ ಇಲಾಹ ಇಲ್ಲಲ್ಲ ಮೊಹಮ್ಮದ್ ರಸೂಲುಲ್ಲಾ, ಹಯ್ಯಾಲ ಸಲಾ ಹಯ್ಯಾಲ ಸಲಾ. ಬೀಸುತ್ತ ಓಡುವ ತಂಬೆಲ್ಲೆಲ್ಲ, ಬಾನಲ್ಲಿ ಹಾರುವ ಹಕ್ಕಿಗಳೆಲ್ಲ, ಬೀಸುತ್ತ ಓಡುವ ತಂಬಲ್ಲೆಲ್ಲ, ಬಾನಲ್ಲಿ ಹಾರುವ ಹಕ್ಕಿಗಳೆಲ್ಲ, ಕಡಲಲ್ಲಿ ಏಳುವ ಅಲೆಗಲೆಗೆಲ್ಲ ಅಲ್ಲ ಅಲ್ಲ ಎನ್ನುತ್ತಿದೆಯಲ್ಲ, ಅಲ್ಲ ಅಲ್ಲ ಎನ್ನುತ್ತಿದೆಯಲ್ಲ, ಅಲ್ಲ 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 ನಿನ್ನನ್ನು ಬಿಟ್ಟರೆ ಗತಿ ಯಾರಿಲ್ಲ, ನಿನ್ನದೇ ಜಗವೆಲ್ಲ. ಲಾ ಇಲಾಹ ಇಲ್ಲಲ್ಲ ಮೊಹಮ್ಮದು ರಸೂಲುಲ್ಲಾ, ಹಯ್ಯಾಲ ಸಲಾ. ನನ್ನ ಬಾಳಲ್ಲಿ ನೆಮ್ಮದಿ ಇಲ್ಲ, ಎಲ್ಲೆಡೆ ಕತ್ತಲೆ ತುಂಬಿದೆಯಲ್ಲ, ದಾರಿಯ ತೋರುವರಾರು ಇಲ್ಲ, ದಾರಿಯ ತೋರುವರಾರು ಇಲ್ಲ, ನೀ ಬಿಟ್ಟರೆ ಬದುಕೇ ಇಲ್ಲ.
ಅಲ್ಲ ಅಲ್ಲ ನೀನೇ ಎಲ್ಲ, ನಿನ್ನನ್ನು ಬಿಟ್ಟರೆ ಗತಿಯಾರಿಲ್ಲ,
ನೀನೇ ಎಲ್ಲ, ನಿನ್ನನ್ನು ಬಿಟ್ಟರೆ ಗತಿಯಾರಿಲ್ಲ, ನಿನ್ನದೇ ಜಗವೆಲ್ಲ.
ಯಾ ಅಲ್ಲ ಯಾ ಅಲ್ಲ ಯಾ ಅಲ್ಲ ಯಾ ಅಲ್ಲ. ಅಲ್ಲ ಎಂದರೆ ಕಷ್ಟಗಳಿಲ್ಲ, ಅಲ್ಲ ಎಂದರೆ ವೇದನೆ ಇಲ್ಲ, ಅಲ್ಲ ಎಂದರೆ ಕಷ್ಟಗಳಿಲ್ಲ, ಅಲ್ಲ ಎಂದರೆ ವೇದನೆ ಇಲ್ಲ. ಅಲ್ಲ ನೀನು ದಯ ತೋರಿದರೆ ಮುಳ್ಳು ಹೂವಾಗಿ ಅರಳುವುದೆಲ್ಲ, ಮುಳ್ಳು ಹೂವಾಗಿ ಅರಳುವುದೆಲ್ಲ. ಅಲ್ಲ ಅಲ್ಲ ಎಲ್ಲ, ನಿನ್ನನ್ನು ಬಿಟ್ಟರೆ ಗತಿಯಾರಿಲ್ಲ, ನಿನ್ನದೇ ಜಗವೆಲ್ಲ. ಲಾ ಇಲಾಹ ಇಲ್ಲಲ್ಲ ಮೊಹಮ್ಮದ್, ನಿನ್ನನ್ನು ಬಿಟ್ಟರೆ ಗತಿಯಾರಿಲ್ಲ, ನಿನ್ನದೇ ಜಗವೆಲ್ಲ. ಲಾ ಇಲಾಹ ಇಲ್ಲಲ್ಲ ಮೊಹಮ್ಮದ್ ರಸೂಲಲ್ಲ, ಹಯ್ಯ ಅಲಲ್ ಫಲಾಹ್, ಹಯ್ಯ ಅಲಲ್ ಫಲಾಹ್. ಅಲ್ಲ ಅಲ್ಲ ನೀನೇ ಎಲ್ಲ, ನಿನ್ನನ್ನು ಬಿಟ್ಟರೆ ಗತಿಯಾರಿಲ್ಲ, ನಿನ್ನದೇ ಜಗವೆಲ್ಲ. ಅಲ್ಲ ಅಲ್ಲ ನೀನೇ ಎಲ್ಲ, ನಿನ್ನನ್ನು ನಿನ್ನದೇ ಜಗವೆಲ್ಲ. ಅಲ್ಲ ಅಲ್ಲ ನೀನೇ ಎಲ್ಲ, ನಿನ್ನನ್ನು ಬಿಟ್ಟರೆ ಯಾರಿಲ್ಲ. ಅಲ್ಲ ಅಲ್ಲ.
ಎಲ್ಲ ಹಾಡು ಕೇಳ್ದಂಗಾಯ್ತು. ಅಲ್ಲಾನ ಕೃಪೆಯಿಂದ ಎಲ್ಲ ಹಾಡನ್ನು ಕೇಳ್ದಂಗಾಯ್ತು ಸರ್. ಹೌದು. ಆ, ಮತ್ತೆ ಮುಂದಿನ ಗೀತೆಗೆ ನಮ್ಮ ರೆಹಮಾನ್ ಸರ್ ಅವರು ರೆಹಮಾನ್ ಸರ್ ಅವರು ಒಂದು ಕಾರ್ಯದರ್ಶಿ, ಸ್ವರ ಸಂಗಮ ಕಲಾವೃಂದದ ಕಾರ್ಯದರ್ಶಿ ಆದಂಥ ರೆಹಮಾನ್ ಸರ್ ಅವರು ಹಾಗೆ ಗಿರಿಜಾ ಮೇಡಮ್ ಅವರು ಒಂದು ಜಬರ್ದಸ್ತ್ ಗೀತೆಯನ್ನು ನೊಂದಿಗೆ ಬರ್ತಾ ಇದ್ದಾರೆ. ಕೇಳಿ ಆನಂದಿಸಿ.
ನಗುವ
ಸಂಗಾತಿಯೇ
ನಗುವ ಮಲ್ಲಿಗೆ ಸಂಗಾತಿ ಸಂಗಾತಿ.
ನಗುವ ಮಲ್ಲಿಗೆ, ತುಂಬಾ ಜಬರ್ದಸ್ತ್ ಗೀತೆ, ಕೇಳಿ ಆನಂದಿಸಿ.
ಗಿರಿಜಾ ಮೇಡಮ್ ಹಾಗೂ ರೆಹಮಾನ್ ಸರ್ ಅವರು.
ದಯವಿಟ್ಟು ತಪ್ಪು ಬಂದರೆ ಬೈಕೋಬೇಡಿ. ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀನಿ ಸಾಂಗ್, ಒಂದ್ಸತಿನೂ ಪ್ಲೇ ಮಾಡಿಲ್ಲ.
ಸಂಗಾತಿಯೇ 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 ಸಂಗಾತಿಯೇ. ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನೀನೇ ಮಿನುಗುತ್ತಾರೆ ನಿನ್ನ ಮಗವ ತೋರೆ, ನೀನೇ ಮಿನುಗುತ್ತಾರೆ ನೀನೇ ಮಗವ ತೋರೆ, ಸ್ವರ್ಗದ ಹಂಸರೇ ಹಂಸರೇ ಹಂಸರೇ.
ನೀನೇ ಚಂದ್ರಮ ನಾನಿನ್ನ ಪೂರ್ಣಿಮಾ, ನೀನೇ ಚಂದ್ರಮ ನಾನಿನ್ನ ಪೂರ್ಣಿಮಾ, ಮನವ ಕಂದ ಚೋರ ನಮ್ಮ ಪ್ರೀತಿ ಅಮರ, ಮನವ ಕಂದ ಚೋರ ನಮ್ಮ ಪ್ರೀತಿ ಅಮರ. ಚಂದಿರ ಚಂದಿರ ಚಂದಿರ.
ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ. ನನ್ನ ಹೃದಯ ವೀಣೆ ಮೀಟಿ ನೂರು ರಾಗ ಹಾಡಿದೆ. ನಿನ್ನ ಕಣ್ಣೋಟ ಒಳಿಯ ಮೈ ಮಾಟ ಮೋಡಿಯೇ ಮಾಡಿದೆ. ಕೊಡುವೆ ಮನದ ಭಾಷೆಯು ಇರುವೆ ಜೊತೆಗೆ ಎಂದಿಗೂ. ಸಂಗಾತಿಯೇ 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 ಸಂಗಾತಿಯೇ. ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ. ನನ್ನ ನಿನ್ನ ಮಿಲನ ಎಂದು ಸೇರಿ ಪ್ರೇಮ ಗೀತೆಯು, ನನ್ನ ಮನದಲ್ಲಿ ಪ್ರೇಮ ಹೂ ಮೂಡಿ ಕವನ ಹೊಸತನ ತಂದಿತು. ಹೇಳುವೆ ಮನದ ಬಯಕೆಯು, ತೀರಿಸು ಮನದ ಆಸೆಯು. ಸಂಗಾತಿಯೇ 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 ಸಂಗಾತಿಯೇ. ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನಗುವ ಮಲ್ಲಿಗೆ, ನೀ ನಗುವ ಮಲ್ಲಿಗೆ, ಸರ್ಕಾರ ನೀನು ಅಪ್ಸರೆ ಅಪ್ಸರೆ ಅಪ್ಸರೆ.
Sir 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 ಒಂದು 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 ಕ್ವಶನ್ ಇರುತ್ತೆ ನಮ್ಮ ರೆಹಮಾನ್ ಸರ್ ಅವ್ರಿಗೆ. ಏನಪ್ಪಾ ಅಂದ್ರೆ, ನಗುವ ಮಲ್ಲಿಗೆ ಎಂಬ ಗೀತೆಯನ್ನು ತುಂಬಾ ಚೆನ್ನಾಗಿ ಹಾಡಿದ್ದಾರೆ. ಸ್ವರ ಸಂಗಮ ಕಲಾವೃಂದದ ಒಂದು ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿಯಾಗಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗೆ ತುಂಬಾ ಗೀತೆಯನ್ನು ಚೆನ್ನಾಗಿ ಹಾಡಿದ್ದಾರೆ. ತುಂಬಾ ತುಂಬಾ ಧನ್ಯವಾದ ಸರ್. ಸರ್, ಒಂದು ಕ್ವಶನ್ ಕೇಳಬೇಕಾಯ್ತು, ಕೇಳಬಹುದಾ ಅಂತೇಳಿ. ಯಾರು ಯಾರು ಅಧ್ಯಕ್ಷರು ಯಾರು ಇಲ್ಲ ಇವಾಗ. ಹಾಡು ಹಾಡಿದ್ರೆ ಸರ್, ಸರ್ ಒಂದೇ ನಿಮಿಷ ಸರ್, ಒಂದೇ ನಿಮಿಷ, ಲಾಸ್ಟ್ ಕ್ವಶನ್. ಹಾಡು ಹಾಡಿದ್ದೀರಾ, ಅಷ್ಟೇ ಸೊಗಸಾಗಿ ಹಾಡಿದ್ದೀರಾ. ಈ ಹಾಡಿನ ಒಂದು ಹಿನ್ನೆಲೆ ಏನಾದರೂ ಹೇಳ್ಬೋದಾ?
ಹಿನ್ನೆಲೆ ಹಿನ್ನೆಲೆ ಏನಿಲ್ಲ ಸರ, ನಮ್ಮ ನಾವು ಕೊಪ್ಪಳ ಡಿಸ್ಟಿಕ್ನವರಲ್ಲ, ನಮ್ಮ ಕಡೆ ಜಾನಪದ ಜಾಸ್ತಿ ಆಡ್ತೀವಿ. ಹಂಗಾಗಿ ಇದು ಒಂದು ಸ್ವಲ್ಪ ಪ್ರಾಕ್ಟೀಸ್ ಇದೆಯಲ್ಲ, ಹಂಗಾಗಿ ಆಡ್ತೀವಿ. ಹಿನ್ನೆಲೆ ಏನಿಲ್ಲ,
ಯಾರಾದರೂ ನಿಮ್ಮನ್ನ ಯಾರಾದರೂ ಇನ್ಸ್ಪೈರೇಷನ್ ಅಂತ ಇರ್ತಾರೆ. ನಿಮ್ಮ ಇನ್ಸ್ಪೈರೇಷನ್ ಅಂದ್ರೆ ಯಾರಾದ್ರ ಬಗ್ಗೆ ನೆನಪು ಮಾಡಿ ಯಾವ್ದಾದ್ರು ಹಳೆ ಕಾಲದ ಏನಾದರೂ ನೆನಪು ಬಂದು ನೀವು ಹಾಡಿದ್ರ ಅಂತ ನಮ್ಗೆ ಅನಿಸ್ತಾ ಇದೆ. ದಯವಿಟ್ಟು ಆ ಹೆಸರನ್ನು ನಮ್ಮ ಮುಂದೆ ಇಡಬೇಕು.
ಯಾವುದಿಲ್ಲ ಸರ್.
ಹೇಳಿ.
ಯಾರಿಲ್ಲ ಸರ್, ಅಷ್ಟೇ.
ಎಸ್, ತುಂಬಾ ತುಂಬಾ ಧನ್ಯವಾದಗಳು ಸರ್, ತುಂಬಾ ಸೊಗಸಾಗಿ ಹಾಡಿದಾರ. ಹಾಗೆ ಮುಂದಿನ ಗೀತೆಗೆ ನಮ್ಮ ಎಸ್ ನಮ್ಮ ಹವ್ಯಾಸಿ ಕಲಾವಿದರು ಬಿಡಿ ಮೋಮಿನವರು ಹಾಡ್ತಾ ಇದ್ದಾರೆ. ಚೆಲುವೆಯ ಅಂದದ ಮೊಗಕ್ಕೆ ಕೇಳಿ ಆನಂದಿಸಿ. ತುಂಬಾ ಜಬರ್ದಸ್ತ್ ಗೀತೆ ನಮ್ಮ ಅಮೀನ್ ಮೋಮಿನ್ ಬಿಡಿಯವರು ಕೇಳಿ ಆನಂದಿಸಿ. ಸ್ವರ ಸಂಗಮ ಕಲಾವೃಂದ ರಿಜಿಸ್ಟರ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಇವರ ಸಂಯುಕ್ತ ಯೋಜನೆಯಲ್ಲಿ ಚೆಲುವೆಯ ಅಂದದ ಆನಂದಿಸಿ.
ಸರ್ ದಯವಿಟ್ಟು ಮೈಕಲ್ಲಿ ಊದ್ಬೇಡಿ, ಹಲೋ ಅಂತ ಹೇಳಿ ಕೇಳಿಸುತ್ತೆ.
Hello hello.